ಮತ್ತೆ ನಾವೆಲ್ಲರೂ ಕೂಡ ಇನ್ನೊಂದು ಯಾವ ವಿಚಾರ ಹೇಳಿದ್ರು, ದೇವಸ್ಥಾನಗಳಿಗೆ ನಾವೇನು ಮುಜರಾಯಿ ಇಲಾಖೆಯಲ್ಲಿ ಯಾವುದೂ ತೀರ್ಮಾನ ಮಾಡಿಲ್ಲ. ನಾನು ಕೂಡ ನಿಮ್ಮ ಅಭಿಪ್ರಾಯನೇ ಓದಿರ್ತಕ್ಕಂಥವ್ರು. ಅದಕ್ಕೆ ಇಂಥದೇ ಡ್ರೆಸ್ ಹಾಕೊಂಡು ಹೋಗ್ಬೇಕು ಅದ್ರಲ್ಲಿ ನಂಬಿಕೆ ಇಲ್ಲ. ಶರ್ಟ್ ಹಾಕೊಂಡಿರೋ ಶರ್ಟ್ ಹಾಕಬಹುದು, ಪ್ಯಾಂಟ್ ಹಾಕೊಂಡಿರೋ ಪ್ಯಾಂಟ್ ಹಾಕಬಹುದು, ಸೀರೆ ಉಟ್ಟಿರೋ ಸೀರೆ ಉಟ್ಕೊಂಡಿರ್ಬೋದು, ಅಥವಾ ಎಂತದಮ್ಮ ಇನ್ನೊಂದು ಹಾಕೊಂಡು ಹೋಗ್ಬೋದು. ಇವರು ಇದ್ದಿದ್ದೇ ಡ್ರೆಸ್ ಹಾಕೊಂಡು ಬರ್ರಿ ಅಥವಾ ಬಟ್ಟೆ ಬಿಚ್ಚಾಕೊಂಡು ಬರ್ರಿ ಅಂತ ಹೇಳೋದಿಲ್ಲ. ಭಕ್ತಿ ಶುದ್ಧವಾಗಿದೆ ಇದ್ರೆ ಸಾಕು ಅಷ್ಟೇ. ಶುದ್ಧವಾದಂತ ಭಕ್ತಿ ಇರಬೇಕು. ಶುದ್ಧವಾದಂತ ಭಕ್ತಿನೇ ಇದ್ದೇ ಹೋದ್ರೆ, ಆಷಾಢಭೂತಿ ತರದ ಭಕ್ತಿ ಇದ್ರೆ ಪ್ರಯೋಜನ ಏನು? ಆಮೇಲೆ ಬಸವಾದಿ ಶರಣರು ಹೇಳಿದ್ರಲ್ಲ, ದೇವ್ರು ಇಲ್ಲೇ ಇದ್ದಾನೆ, ಎಲ್ಲ ಕಡೆನೂ ದೇವ್ರು ಇದ್ದಾನೆ, ದೇವರು ಸರ್ವತ್ರಯಾಮಿ ಅಂತ ಹೇಳ್ತಾರೆ. ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನಗಳವಯ್ಯ ಕೂಡಲ ಅಲ್ವಾ? ದೇವರು ಇದ್ದೇ ಇರುವಾಗ ಏನೋ ಕೆಲವರು ನಂಬಿಕೆ, ದೇವರು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗಿದ್ರೆ ಏನೋ ಒಂದು ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ಇರ್ಬೇಕು. ನಾವು ನಂಬಿಕೆಗಳಿಗೆ ವಿರುದ್ಧ ಇಲ್ಲ, ಯಾರ ನಂಬಿಕೆಗಳಿಗೂ ವಿರುದ್ಧ ಇಲ್ಲ. ಆದರೆ ಎಲ್ರೂ ಕೂಡ ದೇವ್ರು ಬಯಸೋದೇನಪ್ಪ ಅಂತಂದ್ರೆ ಎಲ್ರು ಮನುಷ್ಯರಾಗಿರಿ ಅಂತ ಅಷ್ಟೇ ಹೇಳೋದು. ಮನುಷ್ಯರಾಗಿರಿ, ಪರಸ್ಪರ ದ್ವೇಷಿಸಬೇಡಿ, ಪರಸ್ಪರ ಪ್ರೀತಿಸಿ ಅಂತ ಹೇಳ್ತಾರೆ ಅಷ್ಟೇ ದೇವರು. ಪರಸ್ಪರ ಪ್ರೀತಿಸ್ಬೇಕು ಹೊರತು ದ್ವೇಷಿಸಬಾರ್ದು. ಯಾರನ್ನ ಯಾರು ಕೂಡ ದ್ವೇಷಿಸಬಾರ್ದು, ಯಾವ ಧರ್ಮದಲ್ಲೂ ಕೂಡ ಇರಲ್ಲ. ಇಂದ ನಾವು ಧರ್ಮದ ಹೆಸರು ಹೇಳ್ಕೊಂಡು ಜನ ವಿಭಾಗ ಮಾಡ್ತಕ್ಕಂಥದ್ದು ಆಗ್ಬಾರ್ದು. ಜನಗಳ ಮಧ್ಯದಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡಕ್ ಹೋಗ್ಬಾರ್ದು. ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಬಸವಾದಿ ಶರಣರು ಹೇಳಿದ್ರಲ್ಲ, ಎಲ್ಲರಿಗೂ ಅವಕಾಶ ಇರಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು, ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು, ಮನುಷ್ಯರಾಗಿ ಬದುಕಬೇಕು. ಇದರಲ್ಲಿ ನಮ್ಮ ಸರ್ಕಾರ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಸಮಾಜದಲ್ಲಿ ಬದಲಾವಣೆ ಎಲ್ಲ ಬಸವಾದಿ ಶರಣರು ಬಯಸಿದ್ರು. ಮೌಢ್ಯಗಳು ಹೋಗ್ಬೇಕು, ಕಂದಾಚಾರಗಳು ಹೋಗ್ಬೇಕು, ವೈಚಾರಿಕತೆ ಬೆಳಿಬೇಕು, ಒಡ್ಡು ಸಂಪ್ರದಾಯಗಳೆಲ್ಲ ಹೋಗಿ ನಾವೆಲ್ಲರೂ ಕೂಡ ಜಾತಿ ಹೋಗಿ ವರ್ಗ ಹೋಗಿ ಸಮಾನವಾಗಿ ಬದುಕಬೇಕು ಅಂತಕ್ಕಂಥದ್ದು. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಾದಿ ಶರಣರು ಹೇಳದಂತ ಅನೇಕ ವಿಚಾರಗಳನ್ನು ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ಯಾರು ಸಂವಿಧಾನ ಗೌರವಿಸ್ತಾರೆ ಅದು ಬಸವಾದಿ ಶರಣರನ್ನು ಗೌರವಿಸ್ತಾರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.